ಪ್ರೀತಿಯ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ನಿರಂತರ ಕಲಾ ಸೇವೆ ಚಾನಲ್ಗೆ ನನ್ನ ಪ್ರೀತಿಯ ಸ್ವಾಗತ, ಸುಸ್ವಾಗತ. ನಾವೀಗ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ನಾಳೆನೇ ಹೊಸ ವರ್ಷ. ಹೊಸ ವರ್ಷ ಅಂತಿದ್ದಾಗೆ ಹೊಸ ಹರ್ಷ, ಸಡಗರ, ಸಂಭ್ರಮ, ನಮ್ಮ ನಮ್ಮ ಏನೋ ಒಂದು ಲೈಫಲ್ಲಿ ಸಾಧಿಸಬೇಕು ಅನ್ನೋ ಒಂದು ಗುರಿ, ಛಲ, ಹಠ, ಹೊಸತನ, ಇದರೊಂದಿಗೆ ನಾವು ಹೊಸ ವರ್ಷಕ್ಕೆ ನಾಳೆ ಕಾಲಿಡ್ತಾ ಇದ್ದೀವಿ. ಹೊಸ ವರ್ಷ ಅಂದರೆ ನಾವು ಹೊಸ ವರ್ಷನ ಸ್ವಾಗತಿಸ್ಕೊಳ್ಳೋ ಸಂಭ್ರಮದಲ್ಲಿ ನಾವೇನು ಮಾಡ್ತಿದ್ದೀವಿ ಅಂದರೆ, ಹನ್ನೆರಡು ಗಂಟೆವರೆಗೂ ರಾತ್ರಿವರೆಗೂ ಎಚ್ಚರವಾಗಿದ್ದು ಕೇಕ್ ಕಟ್ ಮಾಡ್ತಾ, ಎಲ್ಲರೂ ಡ್ರಿಂಕ್ಸ್ ಮಾಡ್ತಾ, ನಾವು ಕುಡಿದ ಮತ್ತಲ್ಲಿ ಹೊಸ ವರ್ಷನ ಆಚರಿಸ್ಕೊಂಡು ಹೊಸ ವರ್ಷಕ್ಕೆ ಸ್ವಾಗತ ಮಾಡ್ತಿದ್ದೀವಿ. ಹೊಸ ವರ್ಷನ ಸ್ವಾಗತಿಸೋ ಸಂಭ್ರಮ ಎಣ್ಣೆ ಒಡೆದು ಮತ್ತಲ್ಲ, ಹೇಳಿ, ನೀವೇ ಹೇಳಿ. ಹಾಂ, ಹೊಸ ವರ್ಷನ ನಾವು ಹೇಗೆ ಸ್ವಾಗತ ಮಾಡಬೇಕು? ರಾತ್ರಿ ಬೇಗ ಮಲಗಿ, ಬೆಳಿಗ್ಗೆ ಬೇಗ ಪ್ರಾತಃ ಕಾಲದಲ್ಲಿ ಎದ್ದು ಗುರು ಹಿರಿಯರಿಗೆ ನಮಸ್ಕಾರ ಮಾಡಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಬೇಕು. ನಮ್ಮ ಗುರಿ ಸಾಧನೆಯತ್ತ ನಾವು ಗಮನ ಕೊಡಬೇಕು. ಇದಲ್ವಾ ಸಾಧನೆ? ಇದಲ್ವಾ ಹೊಸ ವರ್ಷಕ್ಕೆ ನಾವು ಕೊಡೋ ಬೆಲೆ? ನಾವೇನು ಮಾಡ್ತಿದ್ದೀವಿ? ಹೊಸ ವರ್ಷದ ಹೊಸ ಸಂಭ್ರಮದಲ್ಲಿ ಹೊಸ ದಿನಾನ ಮೊದಲನೇ ದಿನಾನೇ ಕುಡಿದ ಮತ್ತಲ್ಲಿ ನಾವು ಸ್ವಾಗತಿಸ್ತಾ ಇದ್ದೀವಿ ಅಂದರೆ ನಾವು ಏನು ಶಿಸ್ತನ್ನು ಪಾಲಿಸ್ತಾ ಇದ್ದೀವಿ? ನಾವು ಜೀವನದಲ್ಲಿ ಹೇಗೆ ಏನು ಸಾಧನೆ ಮಾಡ್ತೀವಿ? ಪ್ರತಿದಿನ ರಾತ್ರಿ ಬೇಗ ಮಲಗಿ ಬೇಗ ಏಳಬೇಕು. ಈ ಒಂದು ಸಣ್ಣ ಸಾಧನೆನೇ ನಮ್ಮ ಕೈಲಿ ಆಗ್ತಾಯಿಲ್ಲ. ಮೊಬೈಲ್ ನೋಡಿಕೊಂಡು ಮೊಬೈಲ್ ಜೊತೆ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಎಚ್ಚರವಾಗಿದ್ದು, ಬೆಳಿಗ್ಗೆ ಲೇಟಾಗೆದ್ದು ಗಡಿಬಿಡಿಯಲ್ಲಿ ಆ ಸ್ನಾನನೂ ಸರಿಯಾಗಿ ಮಾಡದೆ, ಸರಿಯಾಗಿ ಬ್ರಷ್ ಕೂಡ ಮಾಡದೆ, ಅದೇನು ತಿಂತಾಯಿದ್ದೀವಿ ಅಂತ ಕೂಡ ತಿನ್ನೋದ್ರ ಮೇಲೂ ಗಮನ ಇಲ್ಲದೆ ಗಬಗಬ ಅಂತ ತಿಂದು, ಅಥವಾ ತಿನ್ನೋಕ್ಕಾಗದೆ ಬಾಕ್ಸಲ್ಲಿ ಇಟ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಓಡೋದು ಕೆಲಸಕ್ಕೆ, ಓಡೋದು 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 ಓಡೋದು, ಓಡ್ತಾ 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 ಒಂದು ದಿನ ಸುಸ್ತಾಗ ಸುಸ್ತಾದಾಗ ಸುಸ್ತಾಗಿ ನಿಂತಾಗ ಗೊತ್ತಾಗತ್ತೆ ನಮ್ಮ ದೇಹ ರೋಗಗಳ ಗೂಡಾಗಿರುತ್ತೆ. ನಾವು ಏನು ನೆಮ್ಮದಿಯಾಗಿ ಕೂತು ತಿನ್ನೋಕ್ಕೂ ಆಗಲ್ಲ, ನಾವು ಮಾಡಿರೋ ಸಂಪಾದನೆನ ನಾವು ಅನುಭವಿಸೋಕ್ಕೂ ಆಗಲ್ಲ. ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮನುಷ್ಯ ತಾನು ಒಂದು ದೊಡ್ಡ ಸಾಧನೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವನೇನು ಮಾಡ್ತಾನೆ, ಓಡ್ತಾನೆ ಓಡ್ತಾನೆ ಓಡ್ತಾನೆ. ಓಡೋದು ಅಂದರೆ ಏನು? ಸಂಪಾದನೆ ಎತ್ತ ಓಡೋದು, ಕೆಲಸ ಮಾಡೋದು, ಕೆಲಸ ಮಾಡಬೇಕು ಮಾಡಬೇಕು ಮಾಡಬೇಕು, ನಾನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ದೊಡ್ಡ ಮನೆ ಕಟ್ಟಬೇಕು, ಆ ಮನೇಲಿ ನೆಮ್ಮದಿಯಾಗಿರಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು, ದುಡ್ಡು ಮಾಡಬೇಕು ಅನ್ನೋ ಗುರಿ ಇಟ್ಕೊಂಡು, ದುಡ್ಡು ಬೇಕ್ರೀ, ದುಡ್ಡು ಬೇಕು, ದುಡ್ಡಿಲ್ಲದೆ ಯಾರೂ ಬದುಕೋಕ್ಕಾಗಲ್ಲ, ದುಡ್ಡಿಗೇನೆ ಎಲ್ಲರೂ ಗೌರವ ಕೊಡೋದು, ದುಡ್ಡಿದ್ದರೆ ಎಲ್ಲರೂ ನಮ್ಮನ್ನು ಪ್ರೀತಿ ಮಾಡೋದು, ಗೌರವ ಕೊಡೋದು, ಇಲ್ಲಾಂದರೆ ಯಾರೂ ನಮ್ಮ ಹತ್ರ ಬರಲ್ಲ. ನಾವು ದುಡ್ಡು ಮಾಡಬೇಕು, ಆ ದುಡ್ಡೇ ನಮಗೆಲ್ಲ. ಆದರೆ ದುಡ್ಡೇ ಜೀವನ ಅಲ್ಲ.
ದುಡ್ಡಿನ ಜೊತೆ ನಾವು ನಮ್ಮ ಜೀವನದ ಜೊತೆ ಗಮನ ಕೊಡಬೇಕು, ನಮ್ಮ ಜೀವನದ ಜೊತೆ ನಾವು ಬದುಕಬೇಕು, ನಮ್ಮ ಜೊತೆ ನಾವು ಬದುಕಬೇಕು, ನಮ್ಮನ್ನು ನಾವು ಪ್ರೀತಿಸಬೇಕು, ನಮಗೂ ನಾವು ಸಮಯ ಕೊಡಬೇಕು. ಅದು ಜೀವನ. ಅದು ಬಿಟ್ಟು ನಾವೇನು ಮಾಡ್ತಿದ್ದೀವಿ? ದುಡ್ಡಿನ ಜೊತೆ ಸುಮ್ಮನೆ ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ, ಓಡಿ ಓಡಿ ಸುಸ್ತಾದಾಗ ಒಂದಿನ ನಮಗೆ ಅರ್ಥ ಆಗುತ್ತೆ, ಈ ದುಡ್ಡನ್ನು ನಾವು ಅನುಭವಿಸೋಕ್ಕೆ ನಮಗೆ ಸಮಯನೇ ಇಲ್ಲ ಅಂತ. ನಾವು ಓಡ್ಬಿಡ್ತೀವಿ ಮೇಲೆ. ಹಾಗೆ ಒಂದು ಕತೆ ಹೇಳ್ತೀನಿ. ಒಬ್ಬ ಮನುಷ್ಯ ದುಡ್ಡು ಮಾಡಬೇಕು ಅಂತ ಹೇಳಿ ನಿಂತಾಗ ಅವನು ಏನು ಮಾಡ್ತಾನೆ, ಚೆನ್ನಾಗಿ ಸಂಪಾದನೆ ಮಾಡ್ತಾನೆ. ಹೇಗೆ ಸಂಪಾದನೆ ಮಾಡ್ತಾನೆ ಅಂದರೆ ಅವನು ತಿನ್ನೋಕ್ಕೂ ಸಮಯ ಇಲ್ಲ ಅವನಿಗೆ, ಅವನೊಬ್ಬರ ಜೊತೆ ಒಂದು ಸ್ಮೈಲ್ ಮಾಡೋಕ್ಕೂ ಕೂಡ ಸಮಯ ಇಲ್ಲ, ಅವನ ಜೊತೆ ಅವನಿಗೆ ಸಮಯ ಇಲ್ಲ. ಅಷ್ಟು ಕಷ್ಟಪಟ್ಟು ದುಡ್ಡು ಮಾಡ್ತಾನೆ. ದುಡ್ಡು ಮಾಡಿದಾಗ ಅವನೊಂದು ಒಳ್ಳೆ ಮನೆ ಕಟ್ತಾನೆ. ಆ ಮನೆ ಒಳಗಡೆ ಗೃಹ ಪ್ರವೇಶನೂ ಮಾಡ್ತಾನೆ. ಅವತ್ತು ಗೃಹ ಪ್ರವೇಶದ ದಿನ ರಾತ್ರಿ ಅಬ್ಬಾ, ನಾನು ಅವನು ರಾತ್ರಿ ಕೂಡ ಒಂದೊಂದು ರಾತ್ರಿನೂ ಸರಿಯಾಗಿ ನಿದ್ದೆ ಮಾಡಿರಲ್ಲ, ಅಷ್ಟು ದುಡ್ದಿರ್ತಾನೆ ಅವನು, ದಣದಿರ್ತಾನೆ. ಆಗ ಅಂದ್ಕೊಳ್ತಾನೆ, ನಾನು ಎಲ್ಲ ಸಾಧನೆನೂ ಮಾಡಿಬಿಟ್ಟೆಪ್ಪ, ಒಂದು ಒಳ್ಳೆ ಮನೆಯೂ ಕಟ್ಟಿಸ್ದೆ, ಈಗ ಮುಗೀತು, ನಾನು ನೆಮ್ಮದಿಯಾಗಿ ಇವತ್ತು ಮಲ್ಕೊಂಡು ನಿದ್ದೆ ಮಾಡ್ತೀನಿ, ಇಷ್ಟು ರಾತ್ರಿಗಳು ನಾನು ನೆಮ್ಮದಿಯಾಗಿ ನಿದ್ದೆನೂ ಮಾಡಿಲ್ಲ, ಇವತ್ತು ಕಣ್ಣು ಮುಚ್ಚಿ ನಿದ್ದೆ ಮಾಡ್ತೀನಿ ಅಂತ ಕಣ್ಣು ಮುಚ್ತಾನೆ. ಆತ್ಮ ಬಂದು ಎದುರಿಗೆ ನಿಲ್ಲುತ್ತೆ, ನನಗೆ ಸಮಯ ಮುಗೀತು, ನಾನು ಹೊರಡ್ತೀನಿ ಅನ್ನತ್ತೆ. ಅಯ್ಯೋಯ್ಯೋ, ಯಾಕೆ, ಏನಾಯಿತು, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮನೆ ಕಟ್ಟಿ ನಾನು ಸಂತೋಷವಾಗಿರಬೇಕು, ನೆಮ್ಮದಿಯಾಗಿರ್ಬೇಕು ಅಂದರೆ ನೀನು ಹೋಗಬೇಕು ಅಂದರೆ ನಾನೇನು ಮಾಡಲಿ ಈಗ? ಹಾಂ, ಆಗ ಆತ್ಮ ನಗ್ತಂತೆ, ಅಲ್ಲ, ಸಂತೋಷವಾಗಿ ನೆಮ್ಮದಿಯಾಗಿರಬೇಕು ಅಂತ ನೀನು ಅಂದ್ಕೊಂಡವನು, ನಿನಗೆ ಮನೆ ಬೇಕು, ನಿನಗೆ ಸಂತೋಷ ಬೇಕು ಅಂತ ಇಂಥ ಒಂದು ದೊಡ್ಡ ಮನೆ ಕಟ್ಟಿಸಿ ನಿನ್ನ ದೇಹನೇ ನನ್ನ ಮನೆ ಅನ್ನೋದನ್ನು ಮರ್ತು ಬಿಟ್ಟಿಯಲ್ಲ, ನಿನ್ನ ದೇಹದಲ್ಲಿ ನಾನು ವಾಸವಾಗಿದ್ದೀನಿ ಅನ್ನೋದನ್ನು ನೀನು ಮರ್ತು ಬಿಟ್ಟಿದೆಯಲ್ಲ, ಈ ಆತ್ಮಕ್ಕೆ ಯಾವತ್ತಾದರೂ ಆತ್ಮತೃಪ್ತಿ ಕೊಟ್ಟಿದ್ಯಾ ನೀನು? ಇವತ್ತು ನಿನ್ನ ದೇಹ ರೋಗಗಳ ಗೂಡಾಗಿದೆ, ಒಂದು ಒಳ್ಳೆ ಊಟ ಮಾಡೋಕ್ಕೂ ನಿನ್ನ ಕೈಲಾಗಲ್ಲ, ಒಂದು ಸ್ವೀಟ್ ತಿನ್ನೋಕ್ಕಾಗತ್ತಾ ನಿನ್ನ ಕೈಲಿ? ಒಂದು ಸ್ವೀಟ್ ತಿನ್ನಬೇಕು ಅಂದ್ರೆ ನಿನ್ನ ಕೈಲಾಗಲ್ಲ. ಇಂಥ ದೇಹದ, ಇಂಥ ರೋಗಗಳ ಗೂಡಾಗಿರೋ ಈ ದೇಹದ ಮನೆಯಲ್ಲಿ ನಾನು ಹೇಗೆ ವಾಸ ಮಾಡೋಕ್ಕಾಗತ್ತೆ? ನನಗೆ ಉಸಿರು ಕಟ್ತಾ ಇದೆ, ನಾನು ಇರೋಕ್ಕಾಗಲ್ಲ ಇನ್ನು, ನಾನು ಹೊರಡ್ತೀನಿ ಅಂತ ಹೊರಟೇ ಬಿಡ್ತು. ಮುಗೀತು ಅವನ ಕತೆ ಅಲ್ಲಿಗೆ ಅಲ್ವಾ? ಇಂಥ ಜೀವನಕ್ಕೋಸ್ಕರನ ನಾವಿಷ್ಟು ಕಷ್ಟಪಡ್ತಾ ಇರೋದು. ನಮ್ಮ ಆರೋಗ್ಯ ಅನ್ನೋದು ನಮ್ಮ ಕೈಲಿದೆ. ಆಯಸ್ಸು ನಮ್ಮ ಕೈಲಿ ಇಲ್ಲದೆ ಇರಬಹುದು, ಆದರೆ ಆರೋಗ್ಯ ಮಾತ್ರ ನಮ್ಮ ಕೈಲೇ ಇರೋದು. ನಾವು ಇವತ್ತು ಬಂದು ನಾಳೆ ಸಾಯೋದಾಗಲಿ ಆರೋಗ್ಯವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಜೀವ ಬಿಡಬೇಕಲ್ವ? ನಮ್ಮ ದೇಹನ ರೋಗದ ಗೂಡಾಗಿಟ್ಕೊಂಡು, ನರಳ್ಕೊಂಡು, ಹಾಸಿಗೆ ಹಿಡ್ಕೊಂಡು, ಹಾಸಿಗೆ ಮೇಲೆ ಮಲ್ಕೊಂಡು, ಅವ್ರಿವ್ರಿಗೆ ಹಿಂಸೆ ಕೊಟ್ಕೊಂಡು, ನೋಡಿ ನಾವಿರೋ ನಾಲ್ಕು ದಿನ ನಮಗೆ ಎಷ್ಟು ಟೈಮ್ ಕೊಡ್ತಿದ್ದೀವಿ ಅನ್ನೋದನ್ನ ನಾವು ಯಾವತ್ತಾದರೂ ಯೋಚನೆ ಮಾಡಿದ್ದೀವಾ? ಮಾಡಿದ್ದೀವಾ? ನಾವು ನಾಲ್ಕು ಜನಕ್ಕೆ ಉಪಯೋಗ ಮಾಡದೇ ಇದ್ದರೆ ಪರವಾಗಿಲ್ಲ, ಒಂದು ನಾಲ್ಕು ಜನಕ್ಕೆ ಉಪಕಾರ ಮಾಡದಿದ್ದರೆ ಪರವಾಗಿಲ್ಲ, ತೊಂದರೆ ಅಂತೂ ಕೊಡಬಾರ್ದು. ನಾವು ಹಾಸಿಗೆ ಹಿಡ್ದು ಮಲ್ಕೊಂಡಾಗ ನಮ್ಮನ್ನು ನೋಡ್ಕೊಳ್ಳೋರಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಅದಕ್ಕೂ ಮುಂಚೆ ನಮ್ಮ ಆರೋಗ್ಯನ ಚೆನ್ನಾಗಿಟ್ಕೊಳ್ಳೋದ್ರ ಕಡೆ ಗಮನ ಕೊಡಬೇಕು. ಕೆಲಸ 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 ಅಂತ ಕೆಲಸದ ಕಡೆ ಗಮನ ಕೊಡ್ತಾ, ದುಡ್ಡು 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 ಅಂತ ದುಡ್ಡಿನ ಕಡೆ ಗಮನ ಕೊಡ್ತಾ ನಾವು ನಮ್ಮ ಆರೋಗ್ಯನ ಮರೀತಾ ಇದ್ದೀವಿ. ದುಡ್ಡು ಬೇಕು, ದುಡ್ಡಿಗೂ ಬೆಲೆ ಕೊಡೋಣ, ಹಾಗೆ ನಮ್ಮ ಆರೋಗ್ಯದ ಕಡೆನೂ ಗಮನ ಕೊಡೋಣ. ನಮ್ಮ ದೇಹನ ಸನ್ ಸಂತೋಷವಾಗಿ, ನಮ್ಮ ಆತ್ಮನ ಸಂತೋಷವಾಗಿ ಇಟ್ಕೊಳ್ಳೋಣ, ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡೋಣ. ನಿರ್ಮಲವಾದ ಮನಸ್ಸನ್ನು ಇಟ್ಕೊಂಡು, ತಲೆ ಒಳಗಡೆ ಒಳ್ಳೆ ಯೋಚನೆಗಳನ್ನ ಇಟ್ಕೊಂಡು, ಅಕ್ಕಪಕ್ಕದವ್ರಿಗೆ, ನಮ್ಮ ಶತ್ರುಗಳಿಗೆಲ್ಲ ಒಳ್ಳೆಯದನ್ನು ಬಯಸ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡಿಬಿಡೋಣ. ಯಾಕಂದರೆ ನಾವು ಎಲ್ಲರೂ ಒಂದಿನ ಹೋಗೋದೇ, ಹೋಗೋಕ್ಕೆ ಮುಂಚೆ ನಾಲ್ಕು ಜನ ನಮ್ಮನ್ನು ಹೊಗಳೋ ಹಾಗೆ ಜೀವನ ಮಾಡಬೇಕು. ನಾಲ್ಕು ಜನಕ್ಕೆ ನಾವು ಆದರ್ಶವಾಗಿ ಬದುಕಬೇಕು. ಯಾರಾದರೂ ನೋಡಿದ್ರೆ ಅಬ್ಬಾ ಎಷ್ಟು ಒಳ್ಳೆಯವರಪ್ಪ ಇವರು ಅಂತ ಅನ್ನಿಸ್ಲಿಲ್ಲ ಅಂದರೆ ಅದೆಂಥ ಜೀವನ? ದುಡ್ಡು ಮಾಡ್ತೀವಿ ಅಂತ ಅಡ್ಡದಾರಿಲಿ ಹೋಗಿ ನಾಲ್ಕು ಜನಕ್ಕೆ ತೊಂದರೆ ಕೊಟ್ಕೊಂಡು ಆ ದುಡ್ಡನ್ನು ನಾವು ಅನುಭವಿಸ್ದೆ ಅವ್ರಿಗೂ ಕೊಡದೆ, ಇದೆಲ್ಲ ಜೀವನನ? ಇದೆಲ್ಲ ಜೀವನನ? ಎಲ್ಲ ಬಿಟ್ಟು ಒಂದಿನ ಹೋಗೋದಕ್ಕೆ ಇಷ್ಟೆಲ್ಲ ಕಷ್ಟಪಡಬೇಕಾ? ಜೀವನದಲ್ಲಿ ನಿಜವಾಗ್ಲೂ ಶಿಸ್ತುಬದ್ಧವಾಗಿ ಜೀವನ ಮಾಡಿದ್ದೀವಾ? ಪ್ರತಿದಿನ ರಾತ್ರಿ ಬೇಗ ಮಲಗಿ ಬೇಗ ಏಳಕ್ಕಾಗದೇ ಇರೋ ಒಂದು ಸಾಧನೆ, ಸಣ್ಣ ಸಾಧನೆ ನಮಗಾಗಿಲ್ಲ ಅಂದರೆ, ಪ್ರತಿದಿನ ರಾತ್ರಿ ಮಲಗಿ ಬೇಗ ಏಳಕ್ಕಾಗಿಲ್ಲ ಅಂತಂದರೆ, ಅಂಥ ಒಂದು ಸಣ್ಣ ಸಾಧನೆ ನಮಗೆ ಮಾಡೋಕ್ಕಾಗಿಲ್ಲ ಅಂದರೆ ನಾವು ಯಾಕೆ ನಮ್ಮದೊಂದು ಜೀವನನ? ಎದ್ದು ಕೂಡಲೇ ಒಂದು ಸ್ಮೈಲ್ ಮಾಡ್ತೀವ? ಎದ್ದು ಕೂಡಲೇ ಟೆನ್ಷನ್ನು, ಎದ್ದು ಅಯ್ಯೋಯ್ಯೋ ಟೈಮ್ ಆಗೋಯ್ತು, ಅಯ್ಯೋಯ್ಯೋ ಟೈಮ್ ಆಗೋಯ್ತು, ಟೈಮ್ ಆಯಿತು ಟೈಮ್ ಆಯಿತು ಟೈಮ್ ಆಯಿತು ಟೈಮ್ ಆಯಿತು, ಹೋಗೋಕ್ಕೂ ಟೈಮ್ ಆಯಿತು, ಹೋಗ್ಬಿಡ್ತೀವಿ, ಟೈಮ್ ಆಯ್ತು ಟೈಮ್ ಆಯಿತು ಅಂತ ಹೋಗೇ ಬಿಡ್ತೀವಿ. ಸಮಯ ಅನ್ನೋದೆಷ್ಟು ಅಮೂಲ್ಯ ಅಲ್ವಾ? ಆ ಸಮಯಕ್ಕೆ ನಾವು ಬೆಲೆ ಕೊಟ್ಟರೆ ಅದು ನಮಗೆ ಬೆಲೆ ಕೊಡುತ್ತೆ. ನಮ್ಮ ನಮ್ಮ ಮನಸ್ಸಿಗೆ, ನಮ್ಮ ಆತ್ಮಕ್ಕೆ ನಾವು ದ್ರೋಹ ಮಾಡಬಾರ್ದು. ಮನಸ್ಸು ಅನ್ನೋದು ಹುಚ್ಚು ಕುದುರೆ, ಅದು ಏನು ಬೇಕಾದರೂ ಕೇಳುತ್ತೆ. ಅದಕ್ಕೆ ಲಗಾಮಾಕಿ ಹಿಡಿಬೇಕು, ಆತ್ಮಸಾಕ್ಷಿ ಜೊತೆ ಬದುಕಬೇಕು, ಆತ್ಮಸಾಕ್ಷಿ ಜೊತೆ ಮಾತಾಡಬೇಕು. ಏನೇನೋ ಮಾತಾಡೋದು ಯಾರ್ಯಾರ ಜೊತೆನೋ ಏನೇನೋ, ಆಮೇಲೆ ಅವ್ರ ಕಷ್ಟ ಸುಖಗಳು ಇವ್ರ ಕಷ್ಟ ಸುಖಗಳು, ಅವರೇನೋ ಅಯ್ಯೋ ಅವ್ರು ಹಂಗಂತೆ ಇವ್ರು ಹಿಂಗಂತೆ, ಅವಳು ಹಂಗಂತೆ ಇವಳು ಹಿಂಗಂತೆ, ಅಯ್ಯೋ ಅವಳು ಹಂಗೆ ಅವಳು ಆ ಆ ಥರ ಮಾಡಿದ್ಲಂತೆ, ಇವಳು ಈ ಥರ ಮಾಡಿದ್ಲಂತೆ, ಇವ್ನು ಹಿಂಗಂತೆ ಅವ್ನು ಹಂಗಂತೆ, ಬರೀ ಅವ್ರಿವ್ರ ವಿಚಾರಗಳಲ್ಲಿ ನಾವು ಜೀವನನ ಕಳೀತಾ ಇದ್ದೀವಿ. ನಮ್ಮ ವಿಚಾರಕ್ಕೆ ನಾವು ಗಮನ ಕೊಡ್ತಾ ಇಲ್ಲ, ನಮ್ಮ ಜೊತೆ ನಾವು ಬದುಕ್ತಾ ಇಲ್ಲ, ನಮ್ಮ ಆತ್ಮಸಾಕ್ಷಿ ಜೊತೆ ನಾವು ಮಾತಾಡ್ತಾ ಇಲ್ಲ. ಅವ್ರಿವ್ರ ಜೊತೆ ಮಾತಾಡಿಕೊಂಡು ಬೇಕಾದ ಬೇಡದೇ ಇರೋ ಮಾತುಗಳನ್ನೇ ಆಡಿಕೊಂಡು ಜೀವನನ ವ್ಯರ್ಥ ಮಾಡ್ತಾ ಇದ್ದೀವಿ, ಸಮಯನ ವ್ಯರ್ಥ ಮಾಡ್ತಾ ಇದ್ದೀವಿ. ಮಾನವ ಜನ್ಮ ದೊಡ್ಡದು. ಆ ಮಾನವ ಜನ್ಮದಲ್ಲಿ ನಾವು ನಾವು ದೊಡ್ಡವರಾಗಿರಬೇಕು.
ನಾವು ವಿಶಾಲವಾದ ಮನಸ್ಸವರಾಗಿರಬೇಕು. ನಂದು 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 ಅಂತ ಎಲ್ಲವನ್ನೂ ಬಿಟ್ಟು ಹೋಗ್ತೀವಿ. ಅದಕ್ಕೆ ಯಾಕೆ ನಾವು ಹೀಗೆ ಶಿಸ್ತುಬದ್ಧವಾಗಿ ಜೀವನ ಮಾಡಿದ್ರೆ, ಶಿಸ್ತಿನಿಂದ ಇದ್ದರೆ ನಮಗೇ ಅಲ್ವಾ ಒಳ್ಳೆಯದು. ನಾವು ನಮ್ಮ ಎದುರಿಗಿದ್ದವ್ರಿಗೆ ಕೆಟ್ಟದಾಗಲಿ ಅಂತ ಬಯಸಿದ್ರೆ ಅದು ನಮಗೆ ಕೆಟ್ಟದಾಗುತ್ತೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಒಬ್ರನ್ನ ನೋಡಿ ಹೊಟ್ಟೆ ಹುರ್ಕೊಳ್ಳೋದ್ರಿಂದ ನಮ್ಮ ಹೊಟ್ಟೆಲಿರೋ ಬೆಂಕಿ ನಮ್ಮನ್ನೇ ಸುಡುತ್ತೆ, ಎದುರಿಗಿದ್ದವ್ರನ್ನಲ್ಲ. ನಮ್ಮ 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 ಶತ್ರುನ ಕ್ಷಮಿಸಿ ನೋಡಿ, ನಮ್ಮ ಶತ್ರುಗಳನ್ನ ಕ್ಷಮಿಸಿ ನೋಡಿದ್ರೆ ಆಗ ಗೊತ್ತಾಗುತ್ತೆ ಜೀವನ ಏನು ಅಂತ. ಯಾಕೆ ಈ ದ್ವೇಷ, ಈ ಅಸೂಯೆ, ಈ ಹೊಟ್ಟೆ ಕಿಚ್ಚು ಇದನ್ನೆಲ್ಲ ಇಟ್ಕೊಂಡು ನಾವು ಏನು ಸಾಧಿಸ್ತೀವಿ? ಹೊಸ ವರ್ಷನ ಹೊಸ ಸಂಭ್ರಮದಿಂದ ನಗುನಗ್ತಾ ಸ್ವಾಗತಿಸೋಕ್ಕೂ ಮುಂಚೆ ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡಿ ಹನ್ನೆರಡು ಗಂಟೆವಾಗಿ ಹನ್ನೆರಡು ಗಂಟೆಗೆ ಎಚ್ಚರವಾಗಿದ್ದುಕೊಂಡು ಎದ್ದು ಮಾಡಬೇಕು ಅಂತಿಲ್ಲ, ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ದರೆ ಸಾಕು. ಎದ್ದು ನಮ್ಮ ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡ್ರೆ ಅದೇ ನಿಜವಾಗ್ಲೂ ನಾವು ಹೊಸ ವರ್ಷಕ್ಕೆ ನಾವು ಕೊಡೋ ಬೆಲೆ, ಹೊಸ ದಿನಕ್ಕೆ ನಾವು ಕೊಡೋ ಬೆಲೆ. ಆಗ ನಮಗೆ ಅದು ಕೊಡ್ ಒಳ್ಳೆ ಬೆಲೆಯನ್ನು ಕೊಟ್ಟೇ ಕೊಡುತ್ತೆ. ಕ ಕಾಯಕವೇ ಕೈಲಾಸ ಅಂತ ಕೇಳಿದಿರಲ್ವಾ? ನಮ್ಮ ಕೆಲಸನ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಿದ್ರೆ ಅದೇ ನಮಗೆ ಏನು ಬೇಕೋ ಎಲ್ಲವನ್ನೂ ಕೊಡುತ್ತೆ. ಎಲ್ಲ ಸಂತೋಷ, ನೆಮ್ಮದಿ ಅದರಲ್ಲೇ ಇರೋದು. ಅದು ಬಿಟ್ಟು ನಾವು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕುಡಿದು, ಅಯ್ಯೋ ಇಂಥ ಜೀವನ, ಇಂಥ ಅಶಿಸ್ತಿನ ವಾತಾವರಣ ನಮ್ಮನ್ನು ಯಾವತ್ತೂ ಉದ್ಧಾರ ಮಾಡಲ್ಲ. ನಿಜವಾಗ್ಲೂ ಒಂದು ಒಳ್ಳೆ ಜೀವನ ಮಾಡೋಣ ಸ್ನೇಹಿತರೆ. ಹೊಸ ವರ್ಷನ ಹೊಸದಾಗಿ ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಹವ್ಯಾಸಗಳನ್ನ ಅಭ್ಯಾಸ ಮಾಡಿಕೊಂಡು, ಒಳ್ಳೆ ಯೋಜನೆಗಳನ್ನ ರೂಪಿಸ್ಕೊಂಡು, ಒಳ್ಳೆ ಸಾಧನೆ ಹತ್ರ ಗುರಿ ಇಟ್ಕೊಂಡು, ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಈ ಜೀವನನ ಸಾರ್ಥಕ ಮಾಡ್ಕೊಳ್ಳೋಣ. ಎಲ್ರಿಗೂ ಧನ್ಯವಾದಗಳು.